ಸ್ನೇಹಿತರೆ, TECH In Driving Kannada YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರಜ್ವಲ್ ನಾಯ್ಕ್. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಕಾರಲ್ಲಿ ಗೇರನ್ನು ಯಾವ ರೀತಿಯಾಗಿ ಶಿಫ್ಟ್ ಮಾಡೋದು ಹಾಗೂ ಇದರ ಪ್ಯಾಟರ್ನ್ಸ್ಗಳು ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಇದು ಮ್ಯಾನ್ಯುವಲಿ ಕಾರ್ ಆಗಿರುವಂಥದ್ದು, manually gear shifting car. So ಬನ್ನಿ, ಈ ಒಂದು ಕಾರ್ಗಳೆಲ್ಲ ಸಾಮಾನ್ಯವಾಗಿ ಈ ರೀತಿಯಾದ ಪ್ಯಾಟರ್ನ್ಸ್ಗಳನ್ನೇ ಹೊಂದಿರುತ್ತೆ ಸ್ನೇಹಿತರೆ. ಸೊ ನೋಡ್ಬೋದು. ಸೊ ಈ ಕಡೆ ಹಾಕಿ, ಅಂದರೆ ಲೆಫ್ಟ್ಗೆ ಒತ್ತಿ ಮುಂದಕ್ಕೆ ಹಾಕಿದರೆ ಫಸ್ಟ್ ಗೇರ್ ಬೀಳುತ್ತೆ. ಸೊ ಹಾಗೆ ಲೆಫ್ಟ್ಗೆ ಒತ್ತಿ ಹಿಂದಕ್ಕೆ ಹಾಕಿದರೆ ಸೆಕೆಂಡ್ ಗೇರ್. ಸೊ ಇದೇ ರೀತಿ ಹೀಗೆ ಬಿಟ್ಟು ಫ್ರೀಯಾಗಿ ಬಿಟ್ಟು ಮುಂದಕ್ಕೆ ಹಾಕಿದರೆ ಥರ್ಡ್, ಹಾಗೆ ಫ್ರೀಯಾಗಿ ಬಿಟ್ಟು ಹಿಂದಕ್ಕೆ ಹಾಕಿದರೆ ಫೋರ್ತ್ ಗೇರ್ ಬೀಳುತ್ತೆ. ಸೊ ನಂತರ ನಿಮ್ಮ ಕಡೆ ಒತ್ತಿ, ಅಂದರೆ ರೈಟ್ಗೆ ಸ್ವಲ್ಪ ಒತ್ತಿ ಮುಂದಕ್ಕೆ ಹಾಕಿದರೆ ಫಿಫ್ತ್. ಮತ್ತು ಹಾಗೆ ಇದರಲ್ಲಿ ರಿವರ್ಸ್ ಅಂದರೆ ಸ್ವಲ್ಪ ರೈಟ್ಗೆ ಒತ್ತಿ ಹಿಂದಕ್ಕೆ ಹಾಕಿದರೆ ರಿವರ್ಸ್ ಗೇರ್ ಬೀಳುತ್ತೆ. ಸೊ ಇಷ್ಟೇ. ಸೊ ಸಿಂಪಲ್ ಆಗಿದೆ. ಸೊ ಲೆಫ್ಟಲ್ಲಿ ಫಸ್ಟ್, ಸೆಕೆಂಡ್ ಆ್ಯಂಡ್ ಫ್ರೀಯಾಗಿ ಬಿಟ್ಟು third and fourth and this one fifth. So ನಂತರ ಇದು ರಿವರ್ಸ್ ಗೇರ್. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟವಾಗಿದ್ದರೆ ಈಗಲೇ ಲೈಕ್ ಮಾಡಿ ಹಾಗೂ ಶೇರ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. Thanks for watching.